ವೈಚಾರಿಕ ಎದುರಿಸಲಿಕ್ಕೆ ಆಗದ ಹೇಡಿಗಳು ಗೌರಿಯನ್ನ ಕೊಂದ್ರು. ವೈಚಾರಿಕತೆ ಎದುರಿಸಲು ಸಾಧ್ಯವಾಗದೆ ಮಹಾತ್ಮ ಗಾಂಧಿಯನ್ನ ಕೊಂದ್ರು. ವೈಚಾರಿಕತೆ ಎದುರಿಸಲು ಸಾಧ್ಯವಿಲ್ಲವೋ ಅಂತವರನ್ನ ಇಂತಹ ಹೇಡಿತನದ ಕೃತ್ಯವೆಸಗುತ್ತಾರೆ ಎಂದು ಹಿರಿಯ ಪತ್ರಕರ್ತ ದಿನೇಶ್ ಅಮೀನ್ ಮಟ್ಟು ಹೇಳಿದರು. ಬೆಂಗಳೂರಿನ ಗಾಂಧಿ ಭವನದಲ್ಲಿ ನಡೆದ ಗೌರಿ ದಿನದ ಕಾರ್ಯಕ್ರಮದ ಅಂಗವಾಗಿ ನಡೆದ ಅಪಾಯದ ಸುಳಿಯಲ್ಲಿ ಭಾರತದ ಪ್ರಜಾತಂತ್ರ ಚುನಾವಣಾ ಪ್ರಕ್ರಿಯೆ ಆಯುಧೀಕರಣ ವಿಷಯವಾಗಿ ನಡೆದ ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಗೌರಿ ಲಂಕೇಶ್ ಅವರ ಬಳಿ ದೊಡ್ಡ ಜನರಿರಲಿಲ್ಲ, ಸಂಪನ್ಮೂಲವಿರಲಿಲ್ಲ. ಆದರೂ ಆಕೆ ಎಲ್ಲರಿಗೂ ಬೇಕಿತ್ತು. ನ್ಯಾಯದ ಪರವಾಗಿ, ಸತ್ಯದ ಪರವಾಗಿ ಅವರಿದ್ದರು. ಅವರ ಬಳಿ ಕಪಟವಿರಲಿಲ್ಲ. ಮುಖ್ಯಮಂತ್ರಿ, ನಕ್ಸಲರು ಎಲ್ಲರನ್ನ ಕರೆದುಕೊಂಡು ಬರುವ ಧೈರ್ಯ ಅವರ ಬಳಿಯಿತ್ತು ಎಂದು ದಿನೇಶ್ ಅಮೀನ್ ಮಟ್ಟು ತಿಳಿಸಿದರು. ಧರ್ಮಸ್ಥಳದ ಬಗ್ಗೆ ಈಗ ಹಲವು ವಿಷಯಗಳು ಹೊರಬರುತ್ತಿವೆ. ಆದರೆ ಗೌರಿ ಲಂಕೇಶ್ ತಮ್ಮ ಪತ್ರಿಕೆಯಲ್ಲಿ ಹಿಂದೆಯೇ ಬರೆದಿದ್ದರು. ಧರ್ಮಸ್ಥಳದ ಹೋರಾಟ ಹಲವು ತಿರುವು ಪಡೆದುಕೊಳ್ಳುತ್ತಿದೆ. ಅದನ್ನ ಹಿಡಿದಿಡಲು ಗೌರಿ ಇಂದು ಇರಬೇಕಿತ್ತು ಎಂದು ಮಟ್ಟು ಹೇಳಿದರು.